ಅನುದಿನದ ಪರಲೋಕ ಮನ್ನಾ, ಜೂಲೈ ಮೂವತ್ತು. ತೋಟಗಳನ್ನು ಹಾಳುಮಾಡುವ ನರಿಗಳನ್ನು ನರಿಮರಿಗಳನ್ನು ಹಿಡಿಯಿರಿ. ಪರಮಗೀತ ಎರಡು ಹದಿನೈದು. ಅನೇಕರು ತಾವು ಮಾಡಿರುವ ಪ್ರತಿಷ್ಠೆಯ ಹರಕೆಯನ್ನು ಉದಾಸೀನಪಡಿಸಿ ಸಣ್ಣ ಪುಟ್ಟ ತಪ್ಪುಗಳನ್ನು ಬಹಳ ಹಗುರವಾಗಿ ಪರಿಗಣಿಸಿ ತಮ್ಮಲ್ಲೇ ಅಂದುಕೊಳ್ಳುವುದೇನೆಂದರೆ, ನಾವು ಯಾವ ಪ್ರಯೋಜನಕ್ಕಾಗಿ ಲೌಕಿಕ ಜೀವನವನ್ನು ನಮ್ಮ ಜೀವನದಿಂದ ಬೇರೆಯಾಗಿ ತಿಳಿಯುವುದು? ಇಲ್ಲ, ಇದರಲ್ಲಿ ಬಹಳ ಪ್ರಯೋಜನವಿದೆ. ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಾವು ಸಾಧಿಸುವ ಜಯ ದೊಡ್ಡ ದೊಡ್ಡ ಕಾರ್ಯಗಳನ್ನು ಸಾಧಿಸಲು ಸಾಧ್ಯವಾಗುವುದು. ಬದಲು ನಾವು ಚಿಕ್ಕ ಚಿಕ್ಕ ಶಾರೀರಿಕ ಇಚ್ಛೆಗಳನ್ನು ಪೂರೈಸುವುದಾದರೆ ನಮ್ಮ ಹೋರಾಟದಲ್ಲಿ ಸಂಪೂರ್ಣವಾಗಿ ಸೋಲುತ್ತೇವೆ. ಕ್ರಿಸ್ತೇಸುವಿನ ಹೆಜ್ಜೆಯ ಜಾಡಿನಲ್ಲಿ ನಡೆಯುವ ನಮಗೆ ಪರೀಕ್ಷೆಗಳು, ನಮ್ಮ ಪರೀಕ್ಷೆ ಈಗಾಗಲೇ ಪ್ರಾರಂಭವಾಗದೇ ಇದ್ದ ಪಕ್ಷದಲ್ಲೂ ಬರುವುದುಂಟು. ನಾವು ನಮ್ಮ ಜೀವನದ ಚಿಕ್ಕ ಚಿಕ್ಕ ವಿಷಯಗಳನ್ನು ನಾವು ತ್ಯಾಗ ಮಾಡಿ ನಮ್ಮ ಸ್ವಾಭಾವಿಕ ಶಾರೀರಿಕ ಬೇಡಿಕೆಗಳಾದ ಆಹಾರ, ಬಟ್ಟೆ, ನಿರ್ವಹಣೆ ಇವುಗಳನ್ನು ನಾವು ದಮನಗೊಳಿಸಿದಾಗ ಮಾತ್ರ ನಾವು ಆತ್ಮೀಯವಾಗಿ ಬಲಹೊಂದಿ ಜಯಶಾಲಿಗಳಾಗುವೆವು. ಪ್ರಿಂಟ್ ಎರಡು ಸಾವಿರ ನಾನ್ನೂರ ತೊಂಬತ್ತಾರು.
ನಮಸ್ಕಾರ, ಇಂದಿನ ಡೀಪ್ ಡೈವ್ಗೆ ಸ್ವಾಗತ. ಇಂದು ನಾವು ಜುಲೈ ಮೂವತ್ತರ ಡೇಲಿ ಹೆವನ್ಲಿ ಮನ್ನಾದಿಂದ ಒಂದು ಆಯ್ದ ಭಾಗವನ್ನ ನೋಡ್ತಾ ಇದ್ದೀವಿ.
ಹೌದು, ಇದು ಕ್ಯಾಂಟಿಕಲ್ಸ್ ಅಂದ್ರೆ ಪರಮಗೀತೆ ಎರಡನೇ ಅಧ್ಯಾಯ ಹದಿನೈದನೇ ವಚನದ ಮೇಲೆ ಕೇಂದ್ರೀಕೃತವಾಗಿದೆ.
ಆ ವಾಕ್ಯ ಬಳ್ಳಿಗಳನ್ನು ಕೆಡಿಸುವ ನರಿಗಳನ್ನು, ಚಿಕ್ಕ ನರಿಗಳನ್ನು ನಮಗಾಗಿ ಹಿಡಿಯಿರಿ ಅಂತ ಹೇಳುತ್ತೆ ಅಲ್ವಾ?
ಅದೇ ಅದೇ ಚಿಕ್ಕ ನರಿಗಳು.
ಹ್ಮ್ ಇದೊಂದು ಬೈಬಲ್ ವಚನದ ವ್ಯಾಖ್ಯಾನ. ನೋಡಕ್ಕೆ ಸರಳ ಅನಿಸಿದ್ರೂ ಆಳವಾದ ವಿಷಯ ಇದೆ ಅನ್ಸತ್ತೆ. ನಮ್ಮ ವೈಯಕ್ತಿಕ ಸಮರ್ಪಣೆ, ಆಮೇಲೆ ನಾವು ಸಾಮಾನ್ಯವಾಗಿ ಕಡೆಗಣಿಸುವ ಸಣ್ಣ ಪುಟ್ಟ ತಪ್ಪುಗಳು, ಅದ್ರ ಬಗ್ಗೆ ಹೇಳುತ್ತೆ.
ಹೌದು, ಖಂಡಿತ.
ಹಾಗಾದ್ರೆ ಈ ಡೀಪ್ ಡೈವ್ನ ಉದ್ದೇಶ ಏನು ಅಂದ್ರೆ, ಈ ಚಿಕ್ಕ ನರಿಗಳ ನಿಜವಾದ ಅರ್ಥ ಏನು, ಆಧ್ಯಾತ್ಮಿಕ ಶಿಸ್ತಿನ ದಾರಿಯಲ್ಲಿ ಅವುಗಳ ಪ್ರಾಮುಖ್ಯತೆ ಏನು ಅಂತ ತಿಳ್ಕೊಳ್ಳೋದು.
ಸರಿ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಈ ಮೂಲ ವಾಕ್ಯ ಇದೆಯಲ್ಲ, ಬಳ್ಳಿಗಳನ್ನು ಕೆಡಿಸುವ ನರಿಗಳನ್ನು, ಚಿಕ್ಕ ನರಿಗಳನ್ನು ನಮಗಾಗಿ ಹಿಡಿಯಿರಿ, ಇದೊಂದು ರೂಪಕ ಅಲ್ವಾ?
ಹೌದು, ಒಂದು ರೂಪಕ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು ಚಿಕ್ಕ ನರಿಗಳು.
ಹ್ಮ್
ಮೂಲ ಏನ್ ಹೇಳುತ್ತೆ ಅಂದ್ರೆ, ಇವು ನಮ್ಮ ಆಧ್ಯಾತ್ಮಿಕ ಬದುಕಿನಲ್ಲಿ ಬರುವ ಸಣ್ಣ ಸಣ್ಣ ದೋಷಗಳು, ನಮ್ಮ ಸಮರ್ಪಣೆಯ ವ್ರತವನ್ನ ಸ್ವಲ್ಪ ಸ್ವಲ್ಪ ಉಲ್ಲಂಘನೆ ಮಾಡುವಂಥವು.
ಓ, ಹಾಗಾದ್ರೆ
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಮೂಲದಲ್ಲಿ ಈ ಸಣ್ಣ ಉಲ್ಲಂಘನೆಗಳನ್ನ ಕಡೆಗಣಿಸಬಾರ್ದು ಅಂತ ಬಹಳ ಬಲವಾಗಿ ಹೇಳ್ತಾರೆ.
ಹೌದಾ?
ಹೌದು, ಕೆಲವರೇನಿಲ್ಲ ಬಿಡಿ, ಇದೇನ್ ದೊಡ್ಡ ವಿಷಯನ ಅಂತಾರಲ್ಲ, ಆ ಧೋರಣೆಯನ್ನ ಇದು ಸ್ಪಷ್ಟವಾಗಿ ತಳ್ಳಿ ಹಾಕುತ್ತೆ.
ಅಂದ್ರೆ ಪರ್ವಾಗಿಲ್ಲ ಬಿಡು ಅನ್ನೋ ಮನೋಭಾವ ಅಪಾಯಕಾರಿ ಅಂತ ಅರ್ಥನಾ?
ಖಂಡಿತವಾಗಿಯೂ. ಮೂಲದ ತರ್ಕ ತುಂಬಾ ಸರಳವಾಗಿದೆ ನೋಡಿ.
ಹ್ಮ್
ಸಣ್ಣ ವಿಷಯಗಳಲ್ಲಿ ನಾವು ಮೊದಲು ಶಿಸ್ತನ್ನ ಪಾಲಿಸಿ ಜಯ ಸಾಧಿಸಿದ್ರೆ ಮಾತ್ರ ಆಮೇಲೆ ದೊಡ್ಡ ಸವಾಲುಗಳನ್ನ ಎದುರಿಸೋಕೆ ನಾವು ಸಿದ್ಧರಾಗ್ತೀವಿ.
ಓ, ಹಾಗೆ.
ಹೌದು, ಸಣ್ಣ ಗೆಲುವುಗಳೇ ದೊಡ್ಡ ಯಶಸ್ಸಿಗೆ ಅಡಿಪಾಯ ಇದ್ದಾಗೆ. ಅದನ್ನೇ ಕಡೆಗಣಿಸಿದ್ರೆ ದೊಡ್ಡ ಗುರಿ ತಲುಪೋದು ಕಷ್ಟ ಆಗತ್ತೆ.
ಇದು ಕುತೂಹಲ ಮೂಡಿಸುತ್ತೆ. ಪಠ್ಯದಲ್ಲಿ ಹೊಸ ಜೀವಿಗಳು ಅಂತ ಒಂದು ಪದ ಇದೆ. ಅವರು ಎದುರಿಸುವ ಪರೀಕ್ಷೆಗಳ ಬಗ್ಗೆನೂ ಹೇಳಿದ್ದಾರೆ.
ಹ್ಮ್
ಏನಿದು ಹೊಸ ಜೀವಿಗಳು ಅಂದ್ರೆ ಸ್ವಲ್ಪ ವಿವರಿಸಬಹುದಾ?
ಖಚಿತವಾಗಿ. ಈ ಸಂದರ್ಭದಲ್ಲಿ ಹೊಸ ಜೀವಿಗಳು ಅಂದ್ರೆ ಆಧ್ಯಾತ್ಮಿಕವಾಗಿ ಒಂದು ರೀತಿ ಹೊಸ ಜನ್ಮ ಪಡೆದವರು.
ಅಂದ್ರೆ ಪರಿವರ್ತನೆಗೊಂಡವರು.
ಹೌದು, ಹೊಸ ದೃಷ್ಟಿಕೋನ, ಹೊಸ ಬದ್ಧತೆಯೊಂದಿಗೆ ಜೀವನ ನಡೆಸಲು ಪ್ರಯತ್ನಿಸುವ ವ್ಯಕ್ತಿಗಳು. ಮೂಲದ ಪ್ರಕಾರ ಇಂಥವರು ನಿರಂತರವಾಗಿ ಪರೀಕ್ಷೆಗಳನ್ನು ಎದುರಿಸ್ತಾರೆ.
ಹ್ಮ್
ಮತ್ತು ಈ ಚಿಕ್ಕ ನರಿಗಳು, ಅವು ಕೂಡ ಆ ಪರೀಕ್ಷೆಯ ಒಂದು ಭಾಗವೇ ಆಗಿವೆ.
ಹಾಗಾದ್ರೆ ಈ ಚಿಕ್ಕ ನರಿಗಳನ್ನ ಹಿಡಿಯೋಕೆ, ಅಂದ್ರೆ ಆ ಸಣ್ಣ ದೋಷಗಳನ್ನ ಸರಿಪಡಿಸ್ಕೊಳ್ಳೋಕೆ ಮೂಲದಲ್ಲಿ ಏನಾದ್ರೂ ಪ್ರಾಯೋಗಿಕ ಸಲಹೆಗಳಿವ್ಯಾ?
ಹೌದು, ಖಂಡಿತ ಇವೆ. ಇಲ್ಲಿ ವಿಷಯ ಇನ್ನೂ ಸ್ಪಷ್ಟವಾಗುತ್ತೆ ನೋಡಿ.
ಹೇಳಿ.
ಮೂಲ ಏನ್ ಹೇಳುತ್ತೆ ಅಂದ್ರೆ, ನಮ್ಮ ದಿನನಿತ್ಯದ ಜೀವನದಲ್ಲಿ ಅತಿ ಸಣ್ಣ ವಿಷಯಗಳಲ್ಲಿ, ಉದಾಹರಣೆಗೆ ನಾವು ಏನು ತಿಂತೀವಿ, ಹೇಗೆ ಬಟ್ಟೆ ಹಾಕ್ತೀವಿ, ನಮ್ಮ ನಡವಳಿಕೆಯ ಸಣ್ಣ ಸಣ್ಣ ಅಂಶಗಳು, ಇಂಥ ವಿಷಯಗಳಲ್ಲಿ ಸ್ವಯಂ ನಿರಾಕರಣೆಯನ್ನ ಅಭ್ಯಾಸ ಮಾಡೋದು ಮುಖ್ಯವಂತೆ.
ಹೌದು. ಸ್ವಯಂ ನಿರಾಕರಣೆ.
ಹೌದು, ಅಂದ್ರೆ ನಮ್ಮ ಸಹಜವಾದ, ಕೆಲವೊಮ್ಮೆ ತಪ್ಪುದಾರಿಗೆಳೆಯುವಂಥ ಆಸೆಗಳನ್ನ, ಹಂಬಲಿಕೆಗಳನ್ನ ಹತೋಟಿಯಲ್ಲಿಡೋದು, ಮಾರ್ಟಿಫೈ ಅಂತಾರಲ್ಲ ಹಾಗೆ, ಅವುಗಳ ಪ್ರಭಾವ ಕಮ್ಮಿ ಮಾಡೋದು.
ಓ,
ಹೀಗೆ ಮಾಡೋದ್ರಿಂದ ಆಧ್ಯಾತ್ಮಿಕವಾಗಿ ನಾವು ಬಲಶಾಲಿಗಳಾಗ್ತೀವಿ ಅಂತ ಮೂಲ ಹೇಳುತ್ತೆ.
ಆಸಕ್ತಿದಾಯಕವಾಗಿದೆ.
ಹ್ಮ್ ಈ ನಿರ್ದಿಷ್ಟ ವ್ಯಾಖ್ಯಾನ ಇದೆಯಲ್ಲ, ಇದು ರಿಪ್ರಿಂಟ್ಸ್ ಟೂ ಫೋರ್ ನೈನ್ ಸಿಕ್ಸ್ರಿಂದ ಬಂದಿದೆ ಅಂತಾನೂ ಮೂಲದಲ್ಲಿ ಉಲ್ಲೇಖ ಇದೆ. ಅದು ಅವರ ಒಂದು ಹಳೆಯ ವಿವರಣಾತ್ಮಕ ಲೇಖನ ಇರಬಹುದು.
ಆದ್ರೆ ಕೆಲವರು ಹೀಗೆ ಯೋಚಿಸ್ಬೋದು ನೋಡಿ, ಇದೇನಿದು ಜೀವನದ ಪ್ರತಿಯೊಂದು ಸಣ್ಣ ವಿಷಯಕ್ಕೂ ಇಷ್ಟೊಂದು ತಲೆ ಕೆಡಿಸ್ಕೋಬೇಕಾ, ಇದು ಸ್ವಲ್ಪ ಅತಿಯಾಯ್ತು ಅಂತ.
ಹೌದು, ಆ ಪ್ರಶ್ನೆ ಸಹಜ.
ಈ ಮನೋಭಾವದ ಬಗ್ಗೆ ಮೂಲ ಏನಾದ್ರೂ ಹೇಳ್ತಾ?
ಹೇಳುತ್ತೆ, ನೇರವಾಗೇ ಹೇಳುತ್ತೆ.
ಹೌದಾ?
ಏನ್ ಹೇಳುತ್ತೆ? ಈ ಸಣ್ಣ ವಿಷಯಗಳನ್ನ ನಿರ್ಲಕ್ಷ್ಯ ಮಾಡೋದು ಅಥವಾ ಅವುಗಳಿಗೆ ಸುಲಭವಾಗಿ ಸೋತು ಹೋಗೋದಿದೆಯಲ್ಲ, ಅದರ ಅಂತಿಮ ಪರಿಣಾಮ ಒಟ್ಟಾರೆ ಯುದ್ಧದಲ್ಲಿ ಖಚಿತವಾದ ಸೋಲು ಅಂತ ಬಹಳ ಗಂಭೀರವಾದ ಎಚ್ಚರಿಕೆ ಕೊಡುತ್ತೆ.
ಹ್ಮ್ ಅಬ್ಬಾ, ಅಷ್ಟು ಗಂಭೀರವಾಗಿ?
ಹೌದು, ಅಂದ್ರೆ ಜೀವನದ ಸಣ್ಣ ಅಂಶಗಳಲ್ಲಿ ಶಿಸ್ತು ಕಾಪಾಡಿಕೊಳ್ಳೋದು ಮತ್ತು ಒಟ್ಟಾರೆ ಆಧ್ಯಾತ್ಮಿಕ ಶಕ್ತಿಯನ್ನ, ಆ ಜಯಿಸುವ ಸಾಮರ್ಥ್ಯವನ್ನ ಪಡೆಯೋದು, ಇವೆರಡರ ನಡುವೆ ನೇರವಾದ ಸಂಬಂಧ ಇದೆ, ಒಂದಕ್ಕೊಂದು ಬೆಸೆದುಕೊಂಡಿವೆ ಅಂತ ಅದು ಪ್ರತಿಪಾದಿಸುತ್ತೆ.
ಅಂದ್ರೆ ಸಣ್ಣ ಸೋಲುಗಳೇ ದೊಡ್ಡ ಸೋಲಿಗೆ ಕಾರಣ ಆಗ್ಬಹುದು ಅಂತ.
ಖಂಡಿತ, ಅದೇ ಅದರ ತಿರುಳು.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ, ಈ ಡೀಪ್ ಡೈವಿಂದ ನಾವು ಏನ್ ಕಲಿತ್ವಿ?
ಹ್ಮ್
ಮುಖ್ಯ ಸಂದೇಶ ಸ್ಪಷ್ಟವಾಗಿದೆ ಅನ್ಸುತ್ತೆ. ದೊಡ್ಡ ಗುರಿಗಳನ್ನ ಸಾಧಿಸ್ಬೇಕಾದ್ರೆ, ಆಧ್ಯಾತ್ಮಿಕವಾಗಿ ಅಥವಾ ಬೇರೆ ಯಾವುದೇ ಕ್ಷೇತ್ರದಲ್ಲಿ ಬಲವಾಗಿ ನಿಲ್ಬೇಕಾದ್ರೆ ಸಣ್ಣ ಪುಟ್ಟ ತಪ್ಪುಗಳು, ಆ ಚಿಕ್ಕ ನರಿಗಳ ಬಗ್ಗೆ ಎಚ್ಚರವಾಗಿರ್ಬೇಕು.
ಹೌದು.
ಸಣ್ಣ ಶಿಸ್ತುಗಳೇ ದೊಡ್ಡ ಯಶಸ್ಸಿಗೆ ಮೆಟ್ಟಿಲುಗಳು ಅಲ್ವಾ?
ಖಂಡಿತವಾಗಿಯೂ. ಅದನ್ನೇ ಮೂಲ ಒತ್ತಿ ಹೇಳೋದು. ಸಣ್ಣ ವಿಷಯಗಳಲ್ಲಿ ಗೆಲ್ದಿದ್ರೆ ದೊಡ್ಡ ವಿಷಯಗಳಲ್ಲಿ ಗೆಲ್ಲೋಕಾಗಲ್ಲ.
ಸರಿ, ಹಾಗಾದ್ರೆ ಕೇಳುಗರು ಯೋಚಿಸೋಕೆ ಒಂದು ವಿಷಯ ಇಲ್ಲಿದೆ ನೋಡಿ.
ಖಂಡಿತ ಹೇಳಿ.
ಈ ಚಿಕ್ಕ ನರಿಗಳನ್ನ ನಿಭಾಯಿಸುವ ತತ್ವ ಇದೆಯಲ್ಲ, ಅಂದ್ರೆ ಸಣ್ಣ ವಿಷಯಗಳಲ್ಲಿ ಶಿಸ್ತು, ಜಯ ಸಾಧಿಸೋದು, ಇದು ನಮ್ಮ ಜೀವನದ ಬೇರೆ ಕ್ಷೇತ್ರಗಳಿಗೆ ಹೇಗೆ ಅನ್ವಯ ಆಗಬಹುದು?
ಹ್ಮ್ ಉದಾಹರಣೆಗೆ ನಮ್ಮ ಕೆಲಸ, ನಮ್ಮ ಆರೋಗ್ಯದ ಗುರಿಗಳು, ನಮ್ಮ ಓದು ಅಥವಾ ನಮ್ಮ ವೈಯಕ್ತಿಕ ಅಭಿವೃದ್ಧಿ, ಈ ಕ್ಷೇತ್ರಗಳಲ್ಲಿ ನಾವು ಮಾಡುವ ಸಣ್ಣ ಪುಟ್ಟ ನಿರ್ಲಕ್ಷ್ಯಗಳು ಅಥವಾ ಸಣ್ಣ ಸೋಲುಗಳು ನಮ್ಮ ದೊಡ್ಡ ಕನಸುಗಳನ್ನ ಹೇಗೆ ಸದ್ದಿಲ್ಲದೆ ಹಾಳು ಮಾಡ್ಬೋದು.
ಉದಾಹರಣೆಗೆ ಹೌದು, ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
ಹೌದು, ಅದರ ಬಗ್ಗೆ ಸ್ವಲ್ಪ ಯೋಚಿಸ್ಬೋದು.